Hi friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ಗ್ರಹಣ ಬಿಟ್ಟ ಆದಮೇಲೆ ಏನು ಮಾಡಬೇಕು ಅಂತ ನೋಡೋಣ. ಸೊ ಈಗ 10 ಗಂಟೆ 18 ನಿಮಿಷಕ್ಕೆ ಗ್ರಹಣ ಬಿಡತ್ತೆ ಅಂತ ಅಂದ್ಕೊಂಡ್ರು ಕೂಡ ಒಂದು ನೀವು ಅದೇ ಸಮಯದಲ್ಲಿ ಗ್ರಹಣ ಬಿಟ್ಟ 18 ನಿಮಿಷ ಆದಮೇಲೆ ನೀವು ಈ ಫಸ್ಟಾಗಿ ಮಾಡಬೇಕಾಗಿರೋಂಥ ವಿಷಯ ಬಂದು ಗರಿಕೆ ಹುಲ್ಲುಗಳನ್ನು ಮತ್ತು ತುಳಸಿ ಅಂಥದ್ದೆಲ್ಲನೂ ನೀವು ಯೂಸ್ ಮಾಡಿರ್ತೀರಲ್ವ, ಸೊ ಬಾಗ್ಲ ಹತ್ರ ಮತ್ತು ಕಿಟಕಿ ಹತ್ರ ಎಲ್ಲ ಇಟ್ಟಿರ್ತೀರಲ್ಲ, ಅದನ್ನೆಲ್ಲ ತೆಗೆದು ಒಂದು ಸೈಡ್ಗೆ ಹಾಕಿಬಿಡಿ. ಆಮೇಲೆ ಫಸ್ಟ್ ನೀವು ಸ್ನಾನ ಮಾಡ್ಕೊಳ್ಳಿ. ಸ್ನಾನ ಮಾಡಿದಾದಮೇಲೆ ಮನೆಯೆಲ್ಲ ನೀಟಾಗಿ ಗೂಡಿಸಿ ಒರೆಸಿ ಕ್ಲೀನ್ ಮಾಡ್ಕೊಳ್ಳಿ, ಕಿಚನ್ ಕ್ಲೀನ್ ಮಾಡ್ಕೊಳ್ಳಿ. ಆನಂತರ ತಿರುಗಿ ಮತ್ತೆ ಕೈಕಾಲು ಮುಖ ಎಲ್ಲ ತೊಳ್ಕೊಂಡು ದೇವರ ಸಾಮಾನು ಏನಿರುತ್ತೆ, ಸೊ ಫೋಟೋ ಎಲ್ಲ ನೀಟಾಗೆಲ್ಲ ಒರೆಸಿ ಮತ್ತು ಪೂಜೆ ಸಾಮಾನೆಲ್ಲ ನೀಟಾಗಿ ಕ್ಲೀನ್ ಮಾಡಿಬಿಟ್ಟು ಪೂಜೆಯನ್ನು ನೀವು ಮಾಡ್ಕೋಬೋದು. ಇಲ್ಲ ನಾನು ಪೂಜೆ ಸ್ಕಿಪ್ ಮಾಡ್ಕೋಬೋದಾ, ನೆಕ್ಸ್ಟ್ ಡೇ ಮಾಡ್ಕೋಬೋದಾ ಅಂದರೆ ನೆಕ್ಸ್ಟ್ ಡೇ ಕೂಡ ಮಾಡ್ಕೋಬೋದು, ಏನೂ ತೊಂದರೆ ಇಲ್ಲ. ಈಗ ಬುಧವಾರ ಗ್ರಹಣ ಇರೋದ್ರಿಂದ ನೀವು ಗುರುವಾರ ಕೂಡ ನೆಕ್ಸ್ಟ್ ಡೇ ಕೂಡ ನೀವು ಮಾಡ್ಕೋಬೋದು. ಯಾಕಂದರೆ ಕೆಲವರು ಅವತ್ತಿನ ದಿನ ಪೂರ್ತಿ ಗ್ರಹಣ ಬಿಟ್ಟಿದ್ರೂ ಕೂಡ ಒಂಥರ ಏನು ಹೇಳೋದು, ಗ್ರಹಣ ಇದ್ದ ದಿನ ತಾನೇ ಅಂತ ಹೇಳಿ ಕೆಲವ್ರು ನೆಗ್ಲೆಕ್ಟ್ ಮಾಡ್ತಾರೆ. ಕೆಲವ್ರು ಬಂದು ಗ್ರಹಣ ಬಿಟ್ಟ ಮೇಲೆ ಶುದ್ಧತೆಯನ್ನು ಮಾಡ್ಕೊಳ್ತಾರೆ. ಸೊ ಗ್ರಹಣ ಬಿಟ್ಟ ಮೇಲೆ ಶುದ್ಧತೆ ಮಾಡ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟು. ಸೊ ಸ್ನಾನ ಮಾಡುವಾಗ ಒಂದು ಸ್ವಲ್ಪ ಅರಿಶಿಣ ಪುಡಿ, ಒಂದು ಸ್ವಲ್ಪ ಉಪ್ಪನ್ನು ಹಾಕಿ ಸ್ನಾನ ಮಾಡ್ಕೊಳ್ಳಿ. ನೆಗೆಟಿವ್ ಎನರ್ಜಿ ಬಾಡಿಯಲ್ಲಿದ್ದಾಗ ಅದೆಲ್ಲ ಹೊರಗಡೆ ಹೋಗೋದಕ್ಕೆ ಇದು ಹೆಲ್ಪ್ಫುಲ್ ಆಗಿರುತ್ತೆ. ಪ್ರೆಗ್ನೆಂಟ್ ಲೇಡೀಸ್ ಆರಾಮಾಗಿ ಇದನ್ನು ಮಾಡ್ಕೋಬೋದು. ಯಾವುದೇ ರೀತಿ ಸೈಡ್ ಎಫೆಕ್ಟು ಇಲ್ಲ, ನಿಮಗೇನಾದರೂ ಸ್ಕಿನ್ ತೊಂದರೆ ಆಗುತ್ತೆ ಆ ಥರ ಏನೂ ಪ್ರಾಬ್ಲಮ್ ಆಗಿಲ್ಲ, ಆರಾಮಾಗಿ ಮಾಡ್ಕೊಳ್ಳಿ. ನೆಗೆಟಿವ್ ಎನರ್ಜಿ ಏನಾದರೂ ಇತ್ತು ಅಂದರೆ ಹೊರಗೆ ಹೋಗುತ್ತೆ. ಆಮೇಲೆ ಮನೆಯೆಲ್ಲ ನೀಟಾಗಿ ಕ್ಲೀನ್ ಮಾಡಿಬಿಟ್ಟು ನೀವು ಪೂಜೆಯನ್ನು ಮಾಡ್ಕೋಬೋದು. ಅಡುಗೆಯನ್ನು ಕೂಡ ನೀವು ಮಾಡ್ಕೊಂಡು ತಿನ್ಬೋದು. ಆದರೆ ಗ್ರಹಣ ಬಿಟ್ಟಿದೆ ಅಂತ ಹೇಳಿ ಯಾವುದೇ ಕಾರಣಕ್ಕೂ ನಾನ್ ವೆಜ್ ಮಾಡೋಕ್ಕೆ ಹೋಗಬೇಡಿ. ಇವತ್ತಿನ ದಿನ ಬೇಡವೇ ಬೇಡ. ನೆಕ್ಸ್ಟ್ ಡೇ ಬೇಕಾದರೆ ನೀವು ಮಾಡ್ಕೊಳ್ಬೋದು, ಏನು ತೊಂದರೆ ಇಲ್ಲ. ಸೊ ಇಷ್ಟೇ, ಇನ್ನೇನಿಲ್ಲ. ಆಮೇಲೆ ನೀವು ಗರಿಕೆ ಹುಲ್ಲುಗಳನ್ನು, ತುಳಸಿ ಎಲೆಗಳನ್ನು ಏನಾದರೂ ಕುಡಿಯೋ ನೀರಲ್ಲಿ ಹಾಕಿದರೆ ಅದನ್ನು ಕೂಡ ರಿಮೂವ್ ಮಾಡಿಬಿಟ್ಟು ಹೊಸ ನೀರನ್ನು ಬೇಕಾದರೆ ನೀವು ತುಂಬ್ಕೋಬೋದು. ಸೊ ಇಷ್ಟು ವಿಷಯ ಫಾಲೋ ಮಾಡಿದ್ರೆ ಸಾಕು, ಇನ್ನೇನು ಅಂತ ಅವಶ್ಯಕತೆ ಇರಲ್ಲ. ಏನಾದರೂ ಒಂದು ವೇಳೆ ದೇವಸ್ಥಾನಕ್ಕೆ ಹೋಗ್ಬೋದಾ ಅಂತ ನಿಮ್ಮ ಮನಸ್ಸಲ್ಲಿದೆ ಅಂತಂದರೆ ಆರಾಮಾಗಿ ಸಂಜೆ ಹೊತ್ತು ಟೈಮಲ್ಲಿ ನೀವು ದೇವಸ್ಥಾನ ಕೂಡ ಹೋಗಿ ಬರ್ಬೋದು. ಸೊ ಇಷ್ಟು ಪಾಲನೆ ಮಾಡಿ. ಗ್ರಹಣ ಬಿಟ್ಟಿದೆ ಅಂತ ಹೇಳಿ 10:30 ಮೇಲೆ ಹೊರಗಡೆ ಓಡಾಡ್ಬೋದಾ, ಬಿಸಿಲಲ್ಲಿ ಓಡಾಡ್ಬೋದಾ ಅಂತ ಕೇಳಿದ್ರೆ ಏನು ತೊಂದರೆ ಇಲ್ಲ, ಓಡಾಡ್ಬೋದು. ಆದರೆ ಅನ್ನೆಸೆಸರಿಯಾಗಿ ಹೋಗೋದು ಬೇಡ. 10 ಗಂಟೆ 18 ನಿಮಿಷ ಅನ್ನೋದು ಮೋಕ್ಷಕಾಲ ಅಲ್ವಾ? ಸೊ ಇವತ್ತಿನ ದಿನ ಅನ್ನೋದು ಒಂದು ಸ್ವಲ್ಪ ಅದೊಂದು ರೇಡಿಯೇಷನ್ ಅನ್ನೋ ಥರ ಸುತ್ತುವರಿಕೆ ಇದ್ದೇ ಇರುತ್ತೆ. ಸೊ ಹಾಗಾಗಿ ಹೊರಗಡೆ ಜಾಸ್ತಿ ಹೋಗೋದು ಬೇಡ, ಅನ್ನೆಸೆಸರಿಯಾಗಿ ಹೋಗೋದು ಬೇಡ. Okay friends, take care, bye.